ಸೆಪ್ಟೆಂಬರ್ 21ರಂದು ಸಂಭವಿಸುವ ಎರಡನೇ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ವೃಷಭರಾಶಿಯವರ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳನ್ನು ತರಬಹುದು. ಈ ಗ್ರಹಣವು ನಿಮ್ಮ ಮನಸ್ಸಿನ ಆಳಭಾವನೆಗಳ ಮೇಲೆ ಪ್ರಭಾವ ಬೀರಲಿದೆ. ನೀವು ಭಾವನಾತ್ಮಕವಾಗಿ ಹೆಚ್ಚು ಸೂಕ್ಷ್ಮರಾಗಿದ್ದು ವ್ಯಕ್ತಿತ್ವದ ಗುಣಗಳನ್ನು ಪರಿಷ್ಕರಿಸುವ ಸಮಯವಾಗಿ ಇದನ್ನು ಕಂಡುಕೊಳ್ಳಬಹುದು. ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಹೆಚ್ಚು ಜಾಗರೂಕತೆಯ ಅಗತ್ಯವಿದೆ. ವೃತ್ತಿ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಕಂಡುಬರುವುದು ಸಾಧ್ಯ, ಆದರೆ ಸವಾಲುಗಳನ್ನು ಸಹ ಎದುರಿಸಬೇಕಾಗುತ್ತದೆ. ಹಣಕಾಸಿನ ಸ್ಥಿತಿ ಸ್ಥಿರವಾಗಿಯೇ ಇರಲಿದೆ, ಆದರೆ ಅನಾವಶ್ಯಕ ಖರ್ಚುಗಳಿಂದ ದೂರವಿರುವುದು ಮುಖ್ಯ. ಸಂಬಂಧಗಳಲ್ಲಿ ಪರಸ್ಪರ ಸಂವಹನದಲ್ಲಿ ನಿಖರತೆ ಮತ್ತು ಪ್ರಾಮಾಣಿಕತೆ ಮುಖ್ಯ ಪಾತ್ರ ವಹಿಸುತ್ತದೆ. ಪ್ರೀತಿ ಸಂಬಂಧಗಳಲ್ಲಿ ವಿವೇಕ ಬಾಳುವಿಕೆಯಿಂದ ನಡೆದುಕೊಳ್ಳುವುದು ಉತ್ತಮ. ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಧ್ಯಾನ ಅಥವಾ ಯೋಗವನ್ನು ಆಚರಿಸುವುದು ಲಾಭಕಾರಿಯಾಗಲಿದೆ. ಶಾರೀರಿಕ ಆರೋಗ್ಯಕ್ಕೆ ಗಮನ ನೀಡುವುದು ಅಗತ್ಯ, ವಿಶೇಷವಾಗಿ ಆಹಾರ ಮತ್ತು ನಿದ್ರೆಯ ಮೇಲೆ. ಸೂರ್ಯಗ್ರಹಣವು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳಿಗೆ ದಾರಿಯಾಗಬಹುದು, ಆದರೂ ಸೂಕ್ಷ್ಮತೆಯಿಂದ ನಿರ್ಧಾರಗಳನ್ನು ಕೈಗೊಳ್ಳಿ. ಈ ಕಾಲದಲ್ಲಿ ಆತ್ಮವಿಶ್ಲೇಷಣೆ ಮತ್ತು ಆತ್ಮಸಮ್ಮಾನ ಹೆಚ್ಚಿಸುವ ಕಾರ್ಯಗಳು ಉತ್ತಮ ಫಲಿತಾಂಶ ತರಲಿವೆ. 2025 ಈ ವರ್ಷದ ಎರಡನೇ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ಪ್ರಭಾವದಿಂದ ವೃಷಭರಾಶಿಯವರ ರಾಶಿ ಕಲ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂದ್ರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೂರ್ಯಗ್ರಹಣವು ಪ್ರಕೃತಿಯ ಅತ್ಯಂತ ವೈಚಿತ್ರ್ಯಮಯ ಘಟನೆಗಳಲ್ಲಿ ಒಂದು. ಚಂದ್ರನು ಸೂರ್ಯನ ಮುಂದೆ ಬಂದು ಸೂರ್ಯನ ಕಿರಣಗಳನ್ನು ತಡೆದು ಭೂಮಿಯ ಮೇಲೆ ನೆರಳು ಬೀಳುವಾಗ ಸೂರ್ಯಗ್ರಹಣವಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಸೂರ್ಯನು ಆತ್ಮ, ತೇಜಸ್ಸು, ಆರೋಗ್ಯ, ಅಧಿಕಾರ, ಶ್ರೇಯಸ್ಸು ಇವುಗಳ ಸಂಕೇತ. ಗ್ರಹಣದ ಸಮಯದಲ್ಲಿ ಈ ಶಕ್ತಿಗಳು ಕುಂದುತ್ತವೆ ಎಂದು ನಂಬಿಕೆ. ವೃಷಭ ರಾಶಿ ಶುಕ್ರನ ಅಧಿಪತ್ಯದಲ್ಲಿರುವ ರಾಶಿ. ಈ ರಾಶಿಯವರು ಸಾಮಾನ್ಯವಾಗಿ ಸ್ಥಿರ ಮನಸ್ಸಿನವರು, ಕಲಾತ್ಮಕ ಪ್ರವೃತ್ತಿಯವರು, ಆರ್ಥಿಕವಾಗಿ ಬಲಿಷ್ಠರಾಗಬೇಕೆಂದು ಬಯಸುವವರು. ಅವರ ಜೀವನದಲ್ಲಿ ಶಿಸ್ತು, ನಿಶ್ಚಿತತೆ, ಸಹನೆ ಮುಖ್ಯ ಗುಣ. ಆದರೆ ಕೆಲವೊಮ್ಮೆ ಹಠ, ಅತಿಯಾದ ಭೋಗಾಸಕ್ತಿ, ಬದಲಾವಣೆಗೆ ವಿರೋಧ ಇವುಗಳು ಕಂಟಕವಾಗಬಹುದು. 2025ರ ಸೆಪ್ಟೆಂಬರ್ 21ರ ಸೂರ್ಯಗ್ರಹಣವು ವೃಷಭ ರಾಶಿಯವರ ಮೇಲೆ ವಿಶೇಷವಾಗಿ ಪ್ರಭಾವ ಬೀರುತ್ತದೆ. ಕಾರಣ, ಸೂರ್ಯ ಆತ್ಮಬಲವನ್ನು ಸೂಚಿಸುವುದರಿಂದ ಗ್ರಹಣವು ತಾತ್ಕಾಲಿಕವಾಗಿ ಮನಸ್ಸಿನ ಧೈರ್ಯ ಮತ್ತು ಆತ್ಮವಿಶ್ವಾಸದಲ್ಲಿ ಅಲೆಮಾಲೆ ತರಬಹುದು. ವೃಷಭ ರಾಶಿಯವರು ಸಾಮಾನ್ಯವಾಗಿ ಶಾಂತ, ಸಮತೋಲನ ಹೊಂದಿದವರಾದರೂ ಆ ದಿನಗಳಲ್ಲಿ ಅಸ್ಥಿರತೆ ಕಾಣಿಸಬಹುದು. ಸೂರ್ಯಗ್ರಹಣವು ತಕ್ಷಣವಾಗಿ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಸ್ಥಿರ ಮನಸ್ಸಿನವರು, ತಾಳ್ಮೆಯಿಂದ ನಿರ್ಧಾರ ತೆಗೆದುಕೊಳ್ಳುವವರು. ಆದರೆ ಗ್ರಹಣದ ಸಮಯದಲ್ಲಿ ತಾತ್ಕಾಲಿಕ ಅಸ್ಥಿರತೆ, ಆತಂಕ ಅಥವಾ ನಿರಾಸಕ್ತಿ ಉಂಟಾಗಬಹುದು. ಕೆಲವರಿಗೆ ಕೆಲಸದ ಮೇಲೆ ಆಸಕ್ತಿ ಕಡಿಮೆಯಾಗಬಹುದು, ಕೆಲವರಿಗೆ ತಮಗೇ ಸಂಶಯ ಮೂಡಬಹುದು. ಸಾಮಾನ್ಯವಾಗಿ ವೃಷಭ ರಾಶಿಯವರು ಏನಾದರೂ ಪ್ರಾರಂಭಿಸಿದರೆ ಅದನ್ನು ಕೊನೆಗಾಣಿಸುವ ಹಠ ಹೊಂದಿರುತ್ತಾರೆ. ಆದರೆ ಈ ಅವಧಿಯಲ್ಲಿ ತಕ್ಷಣ ಮುಂದುವರಿಸುವ ಶಕ್ತಿ ಕಡಿಮೆಯಾಗುವ ಸಂಭವವಿದೆ. ಆತ್ಮವಿಶ್ವಾಸದ ವಿಷಯದಲ್ಲಿ ತಾತ್ಕಾಲಿಕ ಕುಗ್ಗುವಿಕೆ ಕಂಡರೂ ಅದು ಶಾಶ್ವತವಲ್ಲ.
ಈ ಸಮಯವನ್ನು ಆತ್ಮಪರಿಶೀಲನೆಗೆ ಬಳಸಿಕೊಳ್ಳುವುದು ಉತ್ತಮ. ಧ್ಯಾನ, ಪ್ರಾರ್ಥನೆ, ಸ್ವಲ್ಪ ಮೌನ ಪಾಲಿಸುವುದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಗ್ರಹಣದ ಪ್ರಭಾವದಿಂದ ಅತಿಯಾದ ಚಿಂತೆ ಅಥವಾ ನಕಾರಾತ್ಮಕ ಭಾವನೆಗಳು ಬರಬಹುದು. ಆದರೆ ಅವುಗಳಿಗೆ ತಲೆಕೊಡದೆ ತಾಳ್ಮೆಯಿಂದ ಕಾಯುವುದೇ ಒಳಿತು. ಗ್ರಹಣದ ನಂತರ ವೃಷಭ ರಾಶಿಯವರ ಆತ್ಮವಿಶ್ವಾಸ ಮತ್ತೆ ಏರಿಕೆಯಾಗುತ್ತದೆ ಮತ್ತು ಅವರು ಹೊಸ ಶಕ್ತಿಯಿಂದ ಜೀವನದಲ್ಲಿ ಮುನ್ನಡೆಯುತ್ತಾರೆ. ಆರ್ಥಿಕತೆ ವೃಷಭ ರಾಶಿಯ ಪ್ರಮುಖ ಆಸಕ್ತಿ ಕ್ಷೇತ್ರ. ಈ ರಾಶಿಯವರು ಸಾಮಾನ್ಯವಾಗಿ ಸಂಪತ್ತು, ಭೂಮಿ, ಆಸ್ತಿ ಇವುಗಳ ಮೇಲೆ ಹೆಚ್ಚು ಗಮನ ಕೊಡುತ್ತಾರೆ. ಸೂರ್ಯಗ್ರಹಣದ ಪ್ರಭಾವದಿಂದ ಆರ್ಥಿಕ ಕ್ಷೇತ್ರದಲ್ಲಿ ಕೆಲವು ತಾತ್ಕಾಲಿಕ ಅಲೆಮಾಲೆಗಳು ಉಂಟಾಗಬಹುದು. ಈ ಅವಧಿಯಲ್ಲಿ ಹೊಸ ಹೂಡಿಕೆ, ಆಸ್ತಿ ಖರೀದಿ, ದೊಡ್ಡ ಖರ್ಚು ಅಥವಾ ಆಕಸ್ಮಿಕ ಸಾಲ ತಪ್ಪುವುದು ಒಳಿತು. ವೃಷಭ ರಾಶಿಯವರು ಸಹಜವಾಗಿ ಎಚ್ಚರಿಕೆಯಿಂದ ಹಣ ನಿರ್ವಹಿಸುವರು. ಆದರೆ ಗ್ರಹಣದ ಪರಿಣಾಮವಾಗಿ ತುರ್ತು ನಿರ್ಧಾರ ಮಾಡಿದರೆ ನಷ್ಟ ಸಂಭವಿಸಬಹುದು. ಹಳೆಯ ಹಣಕಾಸು ವ್ಯವಹಾರಗಳಲ್ಲಿ ವಿಳಂಬವಾಗುವ ಸಾಧ್ಯತೆ ಇದೆ. ಉದಾಹರಣೆಗೆ, ಸಾಲ ಮರುಪಾವತಿ ತಡವಾಗಬಹುದು, ನಿರೀಕ್ಷಿಸಿದ ಲಾಭ ತಕ್ಷಣ ಸಿಗದೆ ಕಾದಿರಬೇಕಾಗಬಹುದು. ಆದರೆ ಇದು ತಾತ್ಕಾಲಿಕ ಅಡ್ಡಿ ಮಾತ್ರ. ಗ್ರಹಣದ ನಂತರ ಹಣದ ಹರಿವು ನಿಧಾನವಾಗಿ ಸರಿಯಾಗುತ್ತದೆ. ವ್ಯಾಪಾರಸ್ಥರಿಗೆ ಸಹಭಾಗಿತ್ವ ಅಥವಾ ಒಪ್ಪಂದಗಳಲ್ಲಿ ಎಚ್ಚರಿಕೆ ಅಗತ್ಯ. ಹೊಸ ಒಪ್ಪಂದ ಮಾಡುವ ಬದಲು ಹಳೆಯ ಯೋಜನೆಗಳನ್ನು ಬಲಪಡಿಸುವುದು ಒಳಿತು. ದಿನನಿತ್ಯದ ಖರ್ಚಿನಲ್ಲಿ ಮಿತಿಯನ್ನು ಪಾಲಿಸಿದರೆ ಆರ್ಥಿಕ ಸ್ಥಿತಿ ಭದ್ರವಾಗಿರುತ್ತದೆ. ಉದ್ಯೋಗ ಹಾಗೂ ವೃತ್ತಿ ಜೀವನದಲ್ಲಿ ಸೂರ್ಯಗ್ರಹಣದ ಪರಿಣಾಮ ಸ್ಪಷ್ಟವಾಗಿ ಗೋಚರಿಸಬಹುದು. ವೃಷಭ ರಾಶಿಯವರು ಸಹಜವಾಗಿ ಶ್ರಮಶೀಲರು ಮತ್ತು ಜವಾಬ್ದಾರಿತನದಿಂದ ಕೆಲಸ ಮಾಡುವವರು. ಆದರೆ ಗ್ರಹಣದ ಅವಧಿಯಲ್ಲಿ ಕೆಲಸದ ಸ್ಥಳದಲ್ಲಿ ಒತ್ತಡ, ಗೊಂದಲ ಅಥವಾ ವಿಳಂಬ ಉಂಟಾಗಬಹುದು. ಕೆಲವರಿಗೆ ಹಿರಿಯರಿಂದ ಅಸಮಾಧಾನ ವ್ಯಕ್ತವಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಅಲ್ಪಮಟ್ಟದ ಭಿನ್ನಾಭಿಪ್ರಾಯ ಉಂಟಾಗುವ ಸಂಭವವಿದೆ. ಆದರೆ ತಾಳ್ಮೆ ಕಾಪಾಡಿದರೆ ಪರಿಸ್ಥಿತಿ ಶೀಘ್ರ ಸುಧಾರಿಸುತ್ತದೆ. ಹೊಸ ಉದ್ಯೋಗ ಹುಡುಕುತ್ತಿರುವವರಿಗೆ ಈ ಅವಧಿ ಸೂಕ್ತವಲ್ಲ. ಬದಲಾಗಿ ಹಳೆಯ ಅರ್ಜಿಗಳನ್ನು ಪರಿಶೀಲಿಸಿ ಹೊಸ ಕಲಿಕೆಗೆ ತಯಾರಿ ಮಾಡಿಕೊಳ್ಳುವುದು ಒಳಿತು. ವ್ಯಾಪಾರದಲ್ಲಿ ಇರುವವರಿಗೆ ಸಹ ಒಪ್ಪಂದಗಳಲ್ಲಿ ತಾತ್ಕಾಲಿಕ ವಿಳಂಬ ಉಂಟಾಗಬಹುದು. ಮುಖ್ಯವಾಗಿ ವೃಷಭ ರಾಶಿಯವರು ತಮ್ಮ ಹಠವನ್ನು ನಿಯಂತ್ರಿಸಿಕೊಂಡು ಸಹನೆಯನ್ನು ತೋರಿದರೆ ಗ್ರಹಣದ ನಂತರ ಉತ್ತಮ ಅವಕಾಶಗಳು ಬರುತ್ತವೆ. ವೃತ್ತಿಜೀವನದಲ್ಲಿ ಅವರ ಪರಿಶ್ರಮ ಮತ್ತು ಶಿಸ್ತಿಗೆ ತಕ್ಕ ಪ್ರತಿಫಲ ಶೀಘ್ರ ಸಿಗುತ್ತದೆ. ಕುಟುಂಬ ಸಂಬಂಧಗಳಲ್ಲಿ ವೃಷಭ ರಾಶಿಯವರು ಸಾಮಾನ್ಯವಾಗಿ ಶಾಂತ, ಪ್ರೀತಿಯ ಮತ್ತು ಬದ್ಧತೆಯ ಗುಣ ಹೊಂದಿರುತ್ತಾರೆ. ಆದರೆ ಸೂರ್ಯಗ್ರಹಣದ ಅವಧಿಯಲ್ಲಿ ಮನಸ್ಸಿನ ಅಸ್ಥಿರತೆ ಕುಟುಂಬ ಜೀವನಕ್ಕೂ ತಟ್ಟಬಹುದು. ಪತಿ ಪತ್ನಿ ಸಂಬಂಧದಲ್ಲಿ ತಾತ್ಕಾಲಿಕ ಅಸಮಾಧಾನ ಅಥವಾ ಅರ್ಥದ ತಪ್ಪುಗಳು ಉಂಟಾಗುವ ಸಾಧ್ಯತೆ ಇದೆ. ವೃಷಭ ರಾಶಿಯವರು ತಮ್ಮ ಹಠವನ್ನು ತಗ್ಗಿಸಿ ಮೃದು ಮಾತಿನಿಂದ ಮಾತಾಡಿದರೆ ಸಮಸ್ಯೆ ಬೇಗ ಪರಿಹಾರವಾಗುತ್ತದೆ. ಮಕ್ಕಳೊಂದಿಗೆ ಸಹನೆ ತೋರಿಸುವುದು, ಅವರ ಅಭಿಪ್ರಾಯ ಕೇಳುವುದು ಕುಟುಂಬದ ಸಮತೋಲನ ಕಾಪಾಡುತ್ತದೆ. ಹಿರಿಯರೊಂದಿಗೆ ಸ್ವಲ್ಪ ಅಸಮಾಧಾನ ವ್ಯಕ್ತವಾಗಬಹುದಾದರೂ ಅವರ ಆಶೀರ್ವಾದ ಪಡೆದು ಮುಂದುವರಿದರೆ ಪರಿಸ್ಥಿತಿ ಉತ್ತಮವಾಗುತ್ತದೆ. ಬಂಧುಗಳ ನಡುವೆ ಅಲ್ಪ ಗೊಂದಲ ಉಂಟಾದರೂ ಅದನ್ನು ದೊಡ್ಡದಾಗಿಸದೆ ಸಮಾಧಾನದಿಂದ ಮಾತುಕತೆ ನಡೆಸುವುದು ಒಳಿತು. ಒಟ್ಟಿನಲ್ಲಿ ಈ ಅವಧಿಯಲ್ಲಿ ವೃಷಭ ರಾಶಿಯವರು ಕುಟುಂಬದಲ್ಲಿ ಒಗ್ಗಟ್ಟು ಕಾಪಾಡಲು ಹೆಚ್ಚು ತಾಳ್ಮೆ ತೋರಬೇಕು.
ಗ್ರಹಣದ ನಂತರ ಕುಟುಂಬದಲ್ಲಿ ಮತ್ತೆ ಶಾಂತಿ ಮತ್ತು ಸಮರಸತೆ ಹೆಚ್ಚುತ್ತದೆ. ಆರೋಗ್ಯದ ದೃಷ್ಟಿಯಿಂದ ವೃಷಭ ರಾಶಿಯವರು ಸಾಮಾನ್ಯವಾಗಿ ಸ್ಥಿರ ಶರೀರ, ಶಕ್ತಿಯುತ ಮನೋಭಾವ ಹೊಂದಿರುತ್ತಾರೆ. ಆದರೆ ಗ್ರಹಣದ ಪ್ರಭಾವದಿಂದ ಕೆಲವರಿಗೆ ದೇಹದಲ್ಲಿ ದೌರ್ಬಲ್ಯ, ತಲೆನೋವು, ಕಣ್ಣಿನ ಸಮಸ್ಯೆ, ಗಂಟಲು ಸಂಬಂಧಿತ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಸೂರ್ಯ ಹೃದಯ ಮತ್ತು ಶಕ್ತಿಯ ಸಂಕೇತವಾಗಿರುವುದರಿಂದ ಹೃದಯ ಸಂಬಂಧಿ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಹೆಚ್ಚು ಕೋಪ ಅಥವಾ ಒತ್ತಡ ತಪ್ಪಿಸಬೇಕು. ಈ ಅವಧಿಯಲ್ಲಿ ಸಮತೋಲನಯುತ ಆಹಾರ, ಹಗುರ ವ್ಯಾಯಾಮ ಮತ್ತು ಸಾಕಷ್ಟು ವಿಶ್ರಾಂತಿ ಅತ್ಯಂತ ಮುಖ್ಯ. ಮಾನಸಿಕ ಆರೋಗ್ಯದ ದೃಷ್ಟಿಯಿಂದ ಆತಂಕ ಅಥವಾ ಆಲಸ್ಯ ಹೆಚ್ಚಾಗಬಹುದು. ಇದನ್ನು ನಿಯಂತ್ರಿಸಲು ಧ್ಯಾನ, ಪ್ರಾಣಾಯಾಮ, ಮೌನ ಪಾಲಿಸುವುದು ಉಪಯುಕ್ತ. ವೃಷಭ ರಾಶಿಯವರು ತಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟರೆ ಗ್ರಹಣದ ನಂತರ ಶೀಘ್ರ ಚೇತರಿಸಿಕೊಳ್ಳುತ್ತಾರೆ. ಆದರೆ ಈ ಸಮಯದಲ್ಲಿ ಅಜಾಗರೂಕತೆ ಮಾಡಿದರೆ ದೀರ್ಘಾವಧಿಯಲ್ಲಿ ಕಿರಿಕಿರಿ ಉಂಟಾಗಬಹುದು. ವಿದ್ಯಾಭ್ಯಾಸದ ವಿಷಯದಲ್ಲಿ ವೃಷಭ ರಾಶಿಯವರು ಸಾಮಾನ್ಯವಾಗಿ ಶ್ರಮಶೀಲರು ಮತ್ತು ಏಕಾಗ್ರತೆಯುಳ್ಳವರು. ಆದರೆ ಸೆಪ್ಟೆಂಬರ್ 21ರ ಸೂರ್ಯಗ್ರಹಣದ ಸಮಯದಲ್ಲಿ ಏಕಾಗ್ರತೆ ಕುಂದುವ ಸಂಭವವಿದೆ. ಪಾಠ ಓದುವಾಗ ಮನಸ್ಸು ಬೇರೆಡೆ ತಿರುಗಬಹುದು ಅಥವಾ ಕಲಿತದ್ದನ್ನು ನೆನಪಿಗೆ ತರಲು ಕಷ್ಟವಾಗಬಹುದು. ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಸಣ್ಣ ಅಡ್ಡಿಪಡಿಗಳು ಎದುರಾಗಬಹುದು. ಆದ್ದರಿಂದ ಈ ಅವಧಿಯಲ್ಲಿ ಹೊಸ ವಿಷಯಗಳನ್ನು ಅತಿಯಾದ ವೇಗದಲ್ಲಿ ಕಲಿಯಲು ಪ್ರಯತ್ನಿಸುವುದಕ್ಕಿಂತ ಹಳೆಯ ಪಾಠಗಳನ್ನು ಪುನರಾವರ್ತನೆ ಮಾಡುವುದು ಒಳಿತು. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವವರು ಹೆಚ್ಚು ಶಿಸ್ತು ಮತ್ತು ತಾಳ್ಮೆ ತೋರಬೇಕಾಗುತ್ತದೆ. ಅಲ್ಪ ಅಲಕ್ಷ್ಯವೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಸಂಶೋಧನೆ ಅಥವಾ ಉನ್ನತ ಶಿಕ್ಷಣದಲ್ಲಿ ಇರುವವರಿಗೆ ಹಳೆಯ ಪ್ರಬಂಧ ಅಥವಾ ಕೆಲಸಗಳನ್ನು ಪೂರ್ಣಗೊಳಿಸುವುದೇ ಉತ್ತಮ. ಗ್ರಹಣದ ಬಳಿಕ ವೃಷಭ ರಾಶಿಯವರು ತಮ್ಮ ಏಕಾಗ್ರತೆ ಮತ್ತು ಜ್ಞಾನಾರ್ಜನೆ ಶಕ್ತಿ ಮರುಪಡೆಯುತ್ತಾರೆ. ಆ ಸಮಯದಲ್ಲಿ ಹೊಸ ವಿಷಯಗಳನ್ನು ವೇಗವಾಗಿ ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯ ಹೆಚ್ಚುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಸೂರ್ಯಗ್ರಹಣದ ಸಮಯ ಅತ್ಯಂತ ಮಹತ್ವದ್ದೆಂದು ಶಾಸ್ತ್ರ ಹೇಳುತ್ತದೆ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಭಕ್ತಿಭಾವಿಗಳಾಗಿರುತ್ತಾರೆ. ಧರ್ಮ, ದಾನ, ಪೂಜೆ ಇವುಗಳಲ್ಲಿ ಆಸಕ್ತಿ ತೋರಿಸುತ್ತಾರೆ. ಈ ಅವಧಿಯಲ್ಲಿ ಅವರು ತಮ್ಮ ಮನಸ್ಸಿನ ಅಶಾಂತಿಯನ್ನು ನಿವಾರಿಸಲು ಧಾರ್ಮಿಕ ಚಟುವಟಿಕೆಗಳಿಗೆ ಹೆಚ್ಚು ಒತ್ತು ನೀಡುವುದು ಒಳಿತು. ಮಂತ್ರಜಪ, ಪ್ರಾರ್ಥನೆ, ದೀಪಾರಾಧನೆ, ತೀರ್ಥಸ್ನಾನ, ಸತ್ಸಂಗ ಇವುಗಳನ್ನು ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಸೂರ್ಯ ನಮಸ್ಕಾರ ಅಥವಾ ಸೂರ್ಯನ ಆರಾಧನೆ ವಿಶೇಷ ಕಲ ನೀಡುತ್ತದೆ. ವೃಷಭ ರಾಶಿಯವರು ತಮ್ಮ ಹಠವನ್ನು ತಗ್ಗಿಸಿ ಆತ್ಮಪರಿಶೀಲನೆ ಮಾಡಿದರೆ ಈ ಸಮಯದಲ್ಲಿ ಆಧ್ಯಾತ್ಮಿಕ ಅರಿವು ಹೆಚ್ಚುತ್ತದೆ. ಗ್ರಹಣದ ಬಳಿಕ ಅವರಲ್ಲಿ ಹೊಸ ಚೈತನ್ಯ, ಧಾರ್ಮಿಕ ನಿಷ್ಠೆ ಮತ್ತು ಮಾನಸಿಕ ಬಲ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ಈ ಅವಧಿ ಆತ್ಮಶುದ್ಧಿ ಮತ್ತು ಮನೋಬಲ ಹೆಚ್ಚಿಸಲು ಉತ್ತಮ ಅವಕಾಶ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಸಮಾಜದಲ್ಲಿ ಸ್ಥಿರತೆ, ಗೌರವ ಮತ್ತು ವಿಶ್ವಾಸ ಪಡೆಯುವರು. ಅವರು ಮಾತು ಕಡಿಮೆ ಮಾಡಿ ಕಾರ್ಯ ಹೆಚ್ಚು ಮಾಡುವ ಗುಣ ಹೊಂದಿರುತ್ತಾರೆ. ಆದರೆ ಸೂರ್ಯಗ್ರಹಣದ ಅವಧಿಯಲ್ಲಿ ಸಮಾಜ ಸಂಬಂಧಗಳಲ್ಲಿ ತಾತ್ಕಾಲಿಕ ಅಲೆಮಾಲೆಗಳು ಕಂಡುಬರುವ ಸಾಧ್ಯತೆ ಇದೆ. ಸ್ನೇಹಿತರೊಂದಿಗೆ ಅಥವಾ ಸಹೋದ್ಯೋಗಿಗಳೊಂದಿಗೆ ಸಣ್ಣ ಗೊಂದಲಗಳು, ತಪ್ಪು ಅರ್ಥೈಸಿಕೆಗಳು ಆಗಬಹುದು. ಹೀಗಾಗಿ ಈ ಸಮಯದಲ್ಲಿ ಹೆಚ್ಚು ಮಾತನಾಡುವುದಕ್ಕಿಂತ ಕಡಿಮೆ ಮಾತು, ಹೆಚ್ಚು ಸಹನೆ ತೋರಿಸುವುದು ಒಳಿತು. ಅಸಹನೆ ತೋರಿಸಿದರೆ ಹಳೆಯ ಸ್ನೇಹದಲ್ಲಿ ಅಂತರ ಬರಬಹುದು. ಭವಿಷ್ಯದ ಯೋಜನೆಗಳ ವಿಷಯದಲ್ಲಿ ಹೊಸ ಪ್ರಾರಂಭಕ್ಕೆ ಇದು ಸೂಕ್ತ ಸಮಯವಲ್ಲ.
ಬದಲಾಗಿ ಹಳೆಯ ಯೋಜನೆಗಳನ್ನು ಪರಿಶೀಲಿಸಿ, ಅವುಗಳಲ್ಲಿ ದೋಷಗಳನ್ನು ಸರಿಪಡಿಸಿ, ಮುಂದಿನ ದಿನಗಳಲ್ಲಿ ಹೇಗೆ ಉತ್ತಮಗೊಳಿಸಬಹುದು ಎಂಬ ತಯಾರಿಯನ್ನು ಮಾಡುವುದು ಒಳಿತು. ಗ್ರಹಣದ ಬಳಿಕ ವೃಷಭ ರಾಶಿಯವರು ತಮ್ಮ ಶಕ್ತಿ, ಆತ್ಮವಿಶ್ವಾಸವನ್ನು ಮರುಪಡೆದು ಸಮಾಜದಲ್ಲಿ ತಮ್ಮ ಸ್ಥಾನವನ್ನು ಬಲಪಡಿಸುತ್ತಾರೆ. ಆ ಸಮಯದಲ್ಲಿ ಮಾಡಿದ ಯೋಜನೆಗಳು ದೀರ್ಘಾವಧಿಯಲ್ಲಿ ಯಶಸ್ವಿಯಾಗುತ್ತವೆ. ಸೆಪ್ಟೆಂಬರ್ 21ರಂದು ಸಂಭವಿಸುವ ಎರಡನೇ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ವೃಷಭ ರಾಶಿಯವರ ಜೀವನದಲ್ಲಿ ಹೊಸ ದಿಕ್ಕುಗಳನ್ನು ತರುತ್ತದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಆತ್ಮವಿಶ್ಲೇಷಣೆಯತ್ತ ಗಮನ ಹರಿಸಬಹುದು. ಭಾವನಾತ್ಮಕ ಚಿಂತನೆಗಳು ಹೆಚ್ಚಾಗಿ ಉದ್ಭವಿಸುತ್ತವೆ. ಆದರೂ ಸೂಕ್ಷ್ಮತೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅತ್ಯಂತ ಮುಖ್ಯ. ಜೀವನದಲ್ಲಿ ಬದಲಾವಣೆಗಳಿಗೆ ತೆರೆದ ಮನಸ್ಸು ಇರಿಸುವುದು ಪ್ರಯೋಜನಕಾರಿಯಾಗಿದೆ. ವೃತ್ತಿ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಬರುವ ಸಾಧ್ಯತೆ ಇದೆ, ಆದರೆ ಬದ್ಧತೆ ಮತ್ತು ಶ್ರಮದ ಅಗತ್ಯವಿದೆ. ಹಣಕಾಸು ವಿಚಾರದಲ್ಲಿ ಸ್ಥಿರತೆಯು ಮುಖ್ಯ. ಅನವಶ್ಯಕ ಖರ್ಚುಗಳನ್ನು ತಡೆಯುವುದು ಉತ್ತಮ. ಸಂಬಂಧಗಳಲ್ಲಿ ಪ್ರಾಮಾಣಿಕ ಸಂವಹನದ ಮೂಲಕ ಸಮಸ್ಯೆಗಳನ್ನು ಕಡಿಮೆ ಮಾಡಬಹುದು. ಪ್ರೀತಿ ಜೀವನದಲ್ಲಿ ಸಹಾನುಭೂತಿ ಮತ್ತು ನಂಬಿಕೆಯು ಉತ್ತಮ ಫಲಿತಾಂಶ ನೀಡಲಿದೆ. ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಗಮನ ಹರಿಸುವುದು ಅಗತ್ಯ. ಯೋಗ, ಧ್ಯಾನ ಅಥವಾ ವಿಶ್ರಾಂತಿ ಮೂಲಕ ಒತ್ತಡವನ್ನು ಕಡಿಮೆ ಮಾಡಬಹುದು. ಈ ಗ್ರಹಣವು ಆತ್ಮವಿಕಾಸ, ಹೊಸ ಪ್ರೇರಣೆ ಮತ್ತು ಜೀವನದ ಸಕಾರಾತ್ಮಕ ಬದಲಾವಣೆಗಳಿಗೆ ದಾರಿ ತೋರಿಸುತ್ತದೆ. ಸೆಪ್ಟೆಂಬರ್ 21ರ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ವೃಷಭ ರಾಶಿಯವರಿಗೆ.